ಕಿಷ್ಕಿಂದೆಯಾಗಿರುವ Madikeri ನಗರದಲ್ಲಿ ಸುಗಮ ಸಂಚಾರ ವ್ಯವಸ್ಥೆ ರೂಪಿಸಲು ಪೊಲೀಸ್ ಇಲಾಖೆ ಮುಂದಾಗಿದ್ದು, ಶುಕ್ರವಾರ ಸಾರ್ವಜನಿಕರ ಮಹತ್ವದ ಸಭೆ ಆಯೋಜಿಸಲಾಗಿತ್ತು. ನಗರದ ಪಾಕಶಾಲಾ ಸಭಾಂಗಣದಲ್ಲಿ ಡಿವೈಎಸ್ಪಿ ಮಹೇಶ್ ಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಸಂಚಾರಿ ವ್ಯವಸ್ಥೆ ಸುಧಾರಣೆಗೆ ಮಹತ್ವದ ಸಲಹೆ ಸೂಚನೆಗಳನ್ನು ಸ್ವೀಕರಿಸಲಾಯಿತು. ಕೊಯ್ನೂರು ರಸ್ತೆ ಮತ್ತು ಕೈಗಾರಿಕಾ ಬಡಾವಣೆ ರಸ್ತೆಯಲ್ಲಿ ಏಕಮುಖ ಸಂಚಾರವಿರುವುದರಿಂದ ಮೊನ್ನಪ್ಪ ಗ್ಯಾರೇಜ್ ಬಳಿ ದಟ್ಟಣೆಯಾಗುತ್ತಿದೆ. ಕೈಗಾರಿಕಾ ಬಡಾವಣೆ ರಸ್ತೆಯಲ್ಲಿ ಏಕಮುಖ ಸಂಚಾರ ಬೇಡ ಎಂಬ ಬಗ್ಗೆ ಪತ್ರಿಕೋದ್ಯಮಿ ಚಿದ್ವಿಲಾಸ್ ಗಮನ ಸೆಳೆದರು. ಲಾರಿ ನಿಲ್ದಾಣಕ್ಕೆ ಪರ್ಯಾಯ ಜಾಗ ಒದಗಿಸಿ ಇರುವ ಜಾಗವನ್ನು ಪಾರ್ಕಿಂಗ್ಗೆ ಬಳಸಿಕೊಳ್ಳಬಹುದು. ಕೈಗಾರಿಕಾ ಬಡಾವಣೆಯಲ್ಲಿ ವರ್ಕ್ಶಾಪ್ ಮುಂದೆ ಹಾಗೂ ನಗರದ ಇತರೆಡೆ ಅಸಮರ್ಪಕ ವಾಹನ ನಿಲುಗಡೆ ಮತ್ತು ಪ್ರೆಸ್ ಕ್ಲಬ್ ಮುಂಭಾಗ ಆಟೋ ನಿಲುಗಡೆಗೆ ಕಡಿವಾಣ ಹಾಕಬೇಕಿದೆ. ಬಾಲಭವನ ರಸ್ತೆ ಮತ್ತು ಜೂನಿಯರ್ ಕಾಲೇಜ್ ರಸ್ತೆಯನ್ನು ವಿಸ್ತರಿಸುವ ಅಗತ್ಯವಿದ್ದು, ಅಲ್ಲಿರುವ ಮಾಲ್ ಮುಂದೆ ದಟ್ಟಣೆ ನಿಯಂತ್ರಿಸಬೇಕಾಗಿದೆ. ಏಕಮುಖ ಸಂಚಾರವಿರುವ ಮಾರ್ಕೆಟ್, ಸಿವಿ ಶಂಕರ್ ರಸ್ತೆಯಲ್ಲಿ ದ್ವಿಮುಖ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು. ಕೋರ್ಟ್ ಮತ್ತು ಜಿಲ್ಲಾ ಪಂಚಾಯಿತಿಗೆ ತೆರಳುವವರಿಗೆ ಕಷ್ಟವಾಗುವುದರಿಂದ ಸಾಯಿ ಮೈದಾನದ ಪಾರ್ಶ್ವದಲ್ಲಿ ನಡೆಯುತ್ತಿರುವ ತಡೆಗೋಡೆ ಕಾಮಗಾರಿಯನ್ನು ಶೀಘ್ರ ಮುಗಿಸಬೇಕು. ಹೊಸ ಬಸ್ ನಿಲ್ದಾಣ ಅನುಪಯುಕ್ತ ಸ್ಥಿತಿಯಲ್ಲಿದ್ದು, ಅದೇ ಜಾಗವನ್ನು ಪಾರ್ಕಿಂಗ್ಗೆ ಬಳಸಿಕೊಳ್ಳಬಹುದು ಎಂದು ಚಿದ್ವಿಲಾಸ್ ಸಲಹೆ ನೀಡಿದರು.
ಖಾಸಗಿ ಬಸ್ ನಿಲ್ದಾಣವನ್ನು ಅಲ್ಲಿಂದ ಹೊಸ ಖಾಸಗಿ ಬಸ್ ನಿಲ್ದಾಣಕ್ಕೆ ಸ್ಥಳಾಂತರ ಮಾಡಿದ್ವಿ. ಖಾಸಗಿ ಬಸ್ ಮಾಲೀಕರು ಕೂಡ ಅದರಲ್ಲಿ ಅವರಿಗೆ ಖುಷಿ ಇರಲಿಲ್ಲ. ಯಾಕೆಂತ ಹೇಳಿದ್ರೆ ರಾಜಾ ಸೀಟಲ್ಲಿ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಸೈಂಟ್ ಮೈಕಲ್ಸ್ ಶಾಲೆಯ ಮಕ್ಕಳನ್ನು ಬಿಡುವಂಥ ಹಂತ ಮತ್ತು ಪ್ರವಾಸಿಗರು ರಾಜಾ ಸೀಟಲ್ಲಿರುವಂಥ ಹಂತದಲ್ಲಿ ನಮಗೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ ಆ ರಸ್ತೆಯಲ್ಲಿ. ಮತ್ತು ಅದಕ್ಕೆ ನಮಗೆ ಡೀಸೆಲ್ ಕನ್ಸಂಪ್ಷನ್ ಕೂಡ ಜಾಸ್ತಿ ಆಗ್ತಾ ಇದೆ, ನಮಗೆ ಅದು ಬೇಡ ಹೇಳುವಂಥದ್ದಿತ್ತು. ಅದು ಹೇಗೋ ಒಂದು ಪೈಪೋಟಿಯಲ್ಲಿ ಬಸ್ ನಿಲ್ದಾಣ ಸ್ಥಳಾಂತರ ಆಯಿತು. ಆದರೆ ಅದೊಂದು ಬಸ್ ನಿಲ್ದಾಣದ ರೂಪದಲ್ಲಿ ಇವತ್ತಿಗೂ ಕೂಡ ಇಲ್ಲ. ಐದು ಕೋಟಿ ರೂಪಾಯಿ ವೆಚ್ಚ ಆಯಿತು ಸರ್ ಅದಕ್ಕೆ. ತಗೊಂಡ್ರು ಹೋದರು. ಆದರೆ ಇವತ್ತು ಜನ ಅದನ್ನು ಸ್ವೀಕರಿಸಲೇ ಇಲ್ಲ ಸರ್. ಇವತ್ತು ನೋಡಿದ್ರು ಹಳೆಯ ಖಾಸಗಿ ಬಸ್ ನಿಲ್ದಾಣದಲ್ಲಿ ಇರುವಂಥ ಪ್ರವಾಸಿಗರ ಸಂಖ್ಯೆ ಯಾವುದೇ ಕಾರಣಕ್ಕೂ ಅಲ್ಲಿ ಬಂದು ನಿಲ್ತಾ ಇಲ್ಲ. ಜೊತೆಗೆ ಸಾಕಷ್ಟು ಬಸ್ಸುಗಳು ನಮ್ಮ ಕೊರೋನಾ ನಂತರ ಇವತ್ತು ಮಹಿಳೆಯರಿಗೆ ಉಚಿತವಾಗಿ ಬಸ್ ವ್ಯವಸ್ಥೆ ಇರುವಂಥದ್ದಾಗಲಿ, ಮತ್ತು ಸಾಕಷ್ಟು ಮಂದಿ ಖಾಸಗಿ ವಾಹನಗಳನ್ನು ಹೊಂದಿರುವಂಥದ್ದಾಗಲಿ ಆದ ನಂತರ ಖಾಸಗಿ ಬಸ್ಸುಗಳು ಅತ್ಯಂತ ನಷ್ಟದಲ್ಲಿ ಓಡ್ತಾ ಇದ್ದಾವೆ ಸರ್. ಹಾಗಾಗಿ ಸುಮಾರು ಬಸ್ಸುಗಳನ್ನ ಸರೆಂಡರ್ ಮಾಡಿಬಿಟ್ಟಿದ್ದಾರೆ, ಸುಮಾರು ಬಸ್ಸುಗಳನ್ನ ಶೆಡ್ಡಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ನಾವು ಏನು ಆ ಸಂದರ್ಭದಲ್ಲಿ ಸುಮಾರು ನಾನ್ನೂರು ಬಸ್ಸುಗಳು ಅಲ್ಲಿ, ನಾನ್ನೂರು ಬಸ್ಸುಗಳು ಅಂತ ಹೇಳಿದ್ರೆ ಸರ್ ಒಂದೇ ಬಸ್ ಹಲವಷ್ಟು ಟ್ರಿಪ್ಸ್, ಫೋರ್ ಹಂಡ್ರೆಡ್ ಟ್ರಿಪ್ಸ್ ಅಂತ ಹೇಳ್ಬೋದು. ನಾನ್ನೂರು ಟ್ರಿಪ್ಗಳನ್ನು ಮಾಡ್ತಾ ಇತ್ತು. ಬಹುಶಃ ಅದು ಇನ್ನೂರಕ್ಕೆ ಇಳಿದಿದೆಯೋ ಏನೋ. ಆ ದೃಷ್ಟಿಯಲ್ಲಿ ಆ ಬಸ್ ನಿಲ್ದಾಣ ನಮಗೆ ಅಗತ್ಯ ಇದೆಯಾ ಅಥವಾ ಏನು ಹಳೆಯ ಖಾಸಗಿ ಬಸ್ ನಿಲ್ದಾಣದಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳೋದ್ರ ಬಗ್ಗೆ ಚಿಂತನೆ ಮಾಡಿದರೆ ಅಡ್ವಾಂಟೇಜ್ ಏನಿದೆ ಅಂತ ಹೇಳಿದ್ರೆ ಮೇಡಮ್ ನಗರಸಭೆಯಲ್ಲಿ ಇದ್ದೀರಿ, ಒಂದು ಸುತ್ತಕೊಂಡು ಇಡೀ ನಗರ ಪ್ರದಕ್ಷಿಣೆ ಮಾಡುವಂತಹ ಒಂದು ವ್ಯವಸ್ಥೆ ಹೋಗ್ತದೆ. ಎರಡನೇದು ಕಂಜೆಷನ್ನು ಎಲ್ಲೆಲ್ಲಿ ಬರ್ತಾ ಇರೋದು ಇವತ್ತು ಬಸ್ ಸಂಚಾರಕ್ಕಾಗಿಯೇ ಇಷ್ಟೆಲ್ಲ ಒನ್ ವೇ ಆಗಲಿ ಟೂ ವೇ ಆಗಲಿ ಚರ್ಚೆಗಳು ಬರ್ತಾ ಇರುವಂಥದ್ದು. ಮೂರನೇ.
ಸಭೆಯಲ್ಲಿದ್ದ ನಾಗರಿಕರು ಮತ್ತು ವರ್ತಕರು ಕೂಡ ಸಲಹೆ ಸೂಚನೆಯನ್ನು ನೀಡಿದರು. ಕೆಲವೆಡೆ ಬೆಳಗಿನಿಂದ ರಾತ್ರಿವರೆಗೂ ವಾಹನ ಪಾರ್ಕ್ ಮಾಡಲಾಗುತ್ತಿದ್ದು, ಕೈಗಾರಿಕಾ ಬಡಾವಣೆಯಲ್ಲಿ ಟೆಂಪೋ ಪಾರ್ಕಿಂಗ್ ನಿಯಂತ್ರಿಸಬೇಕು. ಚಂದ್ರೋದಯ ಸ್ಟೋರ್ ಬಳಿ ಪ್ರತಿ ಸಂಜೆ ಸಂಚಾರ ದಟ್ಟಣೆಯಾಗುತ್ತಿದೆ. ಪ್ರೆಸ್ ಕ್ಲಬ್ ಮತ್ತು ಕಾವೇರಿ ಹಾಲ್ಗಳಲ್ಲಿ ಕಾರ್ಯಕ್ರಮ ಇರುವ ಸಂದರ್ಭ ರಸ್ತೆಯೇ ಬ್ಲಾಕ್ ಆಗುತ್ತಿದೆ ಎಂದು ನಾಗರಿಕರು ಹೇಳಿದರು. ಇದೇ ಬಡಾವಣೆಯಲ್ಲಿ ಪಾಳು ಬಿದ್ದಿರುವ ಕೈಗಾರಿಕಾ ಇಲಾಖೆಯ ಭಾರೀ ಕಟ್ಟಡವನ್ನು ಪಾರ್ಕಿಂಗ್ಗೆ ಬಳಸಿಕೊಳ್ಳಬಹುದು ಎಂಬ ಸಲಹೆಯೂ ಕೇಳಿಬಂತು. ಶಬೀರ್, ಮಹಮ್ಮದ್ ಆಸಿಂ, ಅವಿನಾಶ್ ಮತ್ತಿತರರು ಸಲಹೆ ನೀಡಿದರು.
ನಮ್ಮ ಶಕ್ತಿ ಪ್ರೆಸ್ ರೋಡಲ್ಲಿ ಅಬ್ಯಾಂಡನ್ಡ್ ಭಾಳ ವರ್ಷದಿಂದ ಏನು ನಡೀತಾ ಇಲ್ಲ ಅಲ್ಲಿ. ಅದನ್ನೇ ಪಾರ್ಕಿಂಗ್ ಲಾಟ್ ಆಗಿ ಮಾಡಿಬಿಟ್ರೆ ಹೇಗೆ ಅಂತ, ಅಷ್ಟು ದೂರ ಹೋಗಿ ಮಾಡೋದಕ್ಕಿಂತ ಅದನ್ನೇ ಒಂದು ಪಾರ್ಕಿಂಗ್ ಲಾಟ್ ಆಗಿ ಮಾಡಿಬಿಟ್ರೆ ಅದು ಎಷ್ಟೋ ವರ್ಷದಿಂದ ಏನೂ ಇಲ್ಲ ಅದು. ಬರೀ ಬಂದು ಎಲ್ಲ ಯೂರಿನ್ ಎಲ್ಲ ಪಾಸ್ ಮಾಡಿ ಹೋಗ್ತಾರೆ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಅದು ಇಷ್ಟು ವರ್ಷದಿಂದ. ಅದನ್ನೇ ಒಂದು ಮಲ್ಟಿಪಲ್ ಪಾರ್ಕಿಂಗ್ ಸ್ಲಾಟ್ ಆಗಿ ಮಾಡಿಬಿಟ್ರೆ ಹೇಗೆ ಅಂತ, ಪಕ್ಕದಲ್ಲೂ ಇರುತ್ತೆ, ಅಷ್ಟು ದೂರ ಖಾಸಗಿ ಬಸ್ ನಿಲ್ದಾಣವರೆಗೂ ಹೋಗೋ ಅವಶ್ಯಕತೆ ಇಲ್ವಲ್ಲ.
ಅವ್ರು ತಗೊಳ್ಳೋದು ಇದೇ ರಸ್ತೆ. ಆ, ಭಾನುವಾರ ಹೊತ್ತು ಆ, ಅಥವಾ ಸಂಜೆ ಹೊತ್ತು ಆ ಕಡೆ ಬ ಈ ರೋಡಿಂದ ಒನ್ ವೇಲಿ ಯಾರೇ ಬಂದರೂ ಫಸ್ಟು ಗೊತ್ತಾಗೋದೇ ನಮ್ಮ ಶಾಪಿಗೆ ಅಥವಾ ಅವ್ರ ಅಬ್ರಹಾರ್ ಇಂಜಿನಿಯರ್ ಇದೆಯಲ್ಲ ಅಲ್ಲಿಗೇನೆ. ಬಂದಿದ ತಕ್ಷಣ ಅಲ್ಲೇ ನಮ್ಮ ಶಾಪ್ ಮುಂದೆನೇ ಬ್ಲಾಕ್ ಆಗುತ್ತೆ. ಸೊ ಈ ಗೂಗಲ್ ಮ್ಯಾಪ್ಗಳಲ್ಲಿ ಕರೆಕ್ಟಾಗಿರುವಂಥ ಡೈರೆಕ್ಷನ್ ಅಪ್ಡೇಟ್ ಆದರೆ ಖಂಡಿತವಾಗ್ಲೂ ಅದು ಪ್ರಾಪರ್ ಡೈರೆಕ್ಷನ್ ಕೊಡುತ್ತೆ. ನಮ್ಮ ಶಾಪಿಗೆ ಬರಲಿಕ್ಕೆ ನಾವು ಟೂರಿಸ್ಟ್ಗಳು ಅಥವಾ ಯಾರಿಗೋ ನಾವು ಒಂದು ಗೂಗಲ್ ಮ್ಯಾಪಲ್ಲಿ ಲಿಂಕ್ ಕಳಿಸಿದಾಗ ಅದು ತೋರಿಸೋದು ಈ ಥರ ರೊಟೇಷನ್ ಮಾಡಿ ಅಂತ ಬರುತ್ತೆ, ಬರಬೇಕು ಅನ್ನೋದನ್ನ ತೋರಿಸಲ್ಲ. ಅದು ಡೈರೆಕ್ಟಾಗಿ ಹೀಗೆ ಎಂಟರ್ ಆಗೋ ಥರ ತೋರಿಸುತ್ತೆ. ಸೊ ಅದು ಆ, ಈಗ ಎರಡು ಮೂರು ಸತಿ ಮಾತುಕತೆಯಲ್ಲಿ ಬಂದಿದ್ರು, ಡೈರೆಕ್ಷನ್ ತೋರಿಸ್ತಾ ಇದೆ, ಆ, ನೀವು ರಾಂಗ್ ಹೇಳ್ತೀರಲ್ಲ ಅನ್ನೋ ವಾಗ್ವಾದಗಳಿಗೆ ಆ, ಜಾಗ ಮಾಡಿಕೊಡ್ತಾ ಇದೆ. ಹಾಗೆ ಅದೊಂದು ಅಪ್ಡೇಟ್ ಮಾಡಬೇಕು ಅಂತ ಕೇಳ್ತೀನಿ. ಹಾಗೆ ಕೆಲವೊಂದು ಸ್ಥಳಗಳಲ್ಲಿ ಆ, ಈಗ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಸ್ವಲ್ಪ ಆ, ಅಗಲ ಆಗಿರೋ ರಸ್ತೆನೇ ಇದೆ, ಆದರೆ ಅಲ್ಲಿ ಸಿಂಗಲ್ ವೇ ಪಾರ್ಕಿಂಗ್ ಇದೆ, plus single way one way ಇರೋದು. ಅದೇ ನಾವು ಅರವಿಂದ್ ಮೋಟಾರ್ಸ್ ನೋಡಿದ್ರೆ ಅಲ್ಲಿ ಸಿಂಗಲ್ ವೇ ಪಾರ್ಕಿಂಗು ಇದೆ, ಹಾಗೆ ಟೂ ವೇ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಕೂಡ ಇದೇ ಈ ರಸ್ತೆ ಕೂಡ ಅಷ್ಟೇ, ಅದು ಕೂಡ ಇರೋದು ಸಣ್ಣದೇ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಇದೆ, ಟೂ ವೇ ರಸ್ತೆ ಕೂಡ ಇದೆ. ಹಾಗೆ.
ಟೆಂಪೋಗಳೇ ಆಲ್ರೆಡಿ ಸ್ಟ್ಯಾಂಡ್ ಇರುವಾಗ ಅವ್ರು ಅಲ್ಲೇ ನಿಂತ್ಕೊಳ್ಬೇಕಲ್ಲದೆ ಈ ರೋಡಲ್ಲಿ ನಿಲ್ಸ್ಕೊಳ್ಳೋದು ತಪ್ಪು. ಅವರಿಗೆ ಯಾರೇ ವರ್ತಕರು ಅವ್ರನ್ನ ಕರೆದ್ರೆ ಅಲ್ಲಿಂದ ಬರಲಿ, ಇವ್ರು ಏನು ಮಾಡ್ತಾರೆ, ಇಲ್ಲೇ ನಿಲ್ಸ್ಕೊಂಡಿರ್ತಾರೆ. ಹಾಗಾಗಿ ಅದು ಸಮಸ್ಯೆಗೆ ತುಂಬ ಆಗುತ್ತೆ ಪಾರ್ಕಿಂಗ್ಗೆ. ಇದೊಂದು ದಯವಿಟ್ಟು ನೋಡಬೇಕು. ಮೇಯ್ನಾಗಿ ವರ್ಕ್ಶಾಪ್ ಅವರು ಹೊರಗಡೆ ತಂದು ಗಾಡಿ ನಿಲ್ಲಿಸೋದು. ಅವ್ರು ಎಷ್ಟು ಗಾಡಿ ಬೇಕು ಅಷ್ಟೇ ಗಾಡಿ ತಗೊಳ್ಳಿ, ಅಷ್ಟೇ ಕೆಲಸ ಮಾಡಲಿ. ಅದು ಬಿಟ್ಬಿಟ್ಟು ಗಾಡಿಗಳನ್ನ ತಂದು ಹೊರಗೆ ನಿಲ್ಲಿಸಿದ್ರೆ ನಾವು ಗಾಡಿ ನಿಲ್ಲಿಸೋಂಗಿಲ್ಲ, ಬರೋ ಕಸ್ಟಮರ್ಗಳು ನಿಲ್ಲಿಸೋಂಗಿಲ್ಲ, ತುಂಬ ಪ್ರಾಬ್ಲಮ್.
ಇದೇ ವೇಳೆ ಮಾತನಾಡಿದ ವೃತ್ತ ನಿರೀಕ್ಷಕ ರಾಜು, ಸಾರ್ವಜನಿಕರು ಮತ್ತು ವ್ಯಾಪಾರಿಗಳು ನೀಡಿದ ಸಲಹೆಗಳ ಬಗ್ಗೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಅನುಷ್ಠಾನಗೊಳಿಸಲಾಗುವುದು ಎಂದರು. ಮುಂದಿನ ಮೂರು ತಿಂಗಳಲ್ಲಿ ಮತ್ತೊಮ್ಮೆ ಸಭೆ ನಡೆಸಿ ಪ್ರಗತಿ ಬಗ್ಗೆ ತಿಳಿಸೋಣ ಎಂದು ಅವರು ಹೇಳಿದರು.
ಬೈಕ್ ಪೇಂಟಿಂಗ್ ಇರ್ಬೋದು ಅಥವಾ ನೋ ಸಮ್ ಇದು ಬೋರ್ಡ್ಸು, ಸೂಚನಾ ಫಲಕಗಳಿದೆ. ಸೊ ಅದನ್ನೆಲ್ಲ ತಮ್ಮ ಸಹಕಾರನ ನಾನು ಆ, ಕೋರ್ಕೊಳ್ತೇನೆ. ಆ, ಈ ಇದನ್ನೆಲ್ಲವನ್ನು ಕೂಡ ನಿಮ್ಮೊಟ್ಟಿಗೆ ಸೇರಿ ಪರಸ್ಪರ ನಾವು ಚರ್ಚೆ ಮಾಡಿ Madikeri ಗೆ ವಿಶೇಷವಾಗಿ ಆ, ನಮ್ಮ Madikeri ಪ್ರವಾಸಿಗರ ಒಂದು ಆ, ಚಟುವಟಿಕೆಯ ಮೇಲೆ ನಿಯಂತ್ರ ನಿಯ- ಆಗಿ ನಿಂತಿರ್ತಕ್ಕಂಥ ಒಂದು ಆ, ಪ್ರ ಇದು ಪ್ರವಾಸಿ ತಾಣ. ಹಾಗಾಗಿ ಪ್ರವಾಸಿಗರು ಹಾಗೂ ಸ್ಥಳೀಯರು ಮತ್ತು ವರ್ತಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಎಲ್ಲರನ್ನೂ ಕೂಡ ಗಮನಕ್ಕೆ ತೆಗೆದುಕೊಂಡು ಆ, ನಗರದಲ್ಲಿ ಸುಲಲಿತ ಸುಗಮ ಸಂಚಾರಕ್ಕೆ ಏನೆಲ್ಲ ವ್ಯವಸ್ಥೆಗಳನ್ನು ಅದನ್ನು ಹಾಕಬೇಕು, ಅದನ್ನು ಇಲಾಖೆ ವತಿಯಿಂದ ಮಾಡ್ತೀವಿ ಅಂತೇಳಿ ಹೇಳ್ತಾ ನನ್ನ ಮಾತು.
ಡಿವೈಎಸ್ಪಿ ಮಹೇಶ್ ಕುಮಾರ್ ಮಾತನಾಡಿ, ಪಾರ್ಕಿಂಗ್ ಮತ್ತು ಸಂಚಾರ ದಟ್ಟಣೆ ನಿಯಂತ್ರಿಸುವಲ್ಲಿ ಸ್ಥಳೀಯ ಸಂಸ್ಥೆಗಳು ಮತ್ತು ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ವಿನಂತಿಸಿದರು.
ನಗರದ ಟ್ರಾಫಿಕ್ ವ್ಯವಸ್ಥೆಯ ಒಂದು ಸಮಗ್ರ ಯೋಜನೆ ನಮ್ಮ ತಲೆಯಲ್ಲಿದೆ. ಯಾಕೆಂತ ಹೇಳಿದ್ರೆ, Madikeri ಜನಸಂಖ್ಯೆ ಎಷ್ಟಿದೆ ಅದರ ಒಂದು ಹತ್ತು ಪಟ್ಟು ಜನ Madikeri ನಗರಕ್ಕೆ ಪ್ರತಿದಿನ ಬರುವಂಥ ಒಂದು ಪದ್ಧತಿ ಈ ಭಾಗದಲ್ಲಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ಒಂದು ಟೂರಿಸ್ಟ್ ಡೆಸ್ಟಿನೇಷನ್ ಆಗಿರೋದ್ರಿಂದ ತುಂಬ ಜನ ಇಲ್ಲಿಗೆ ಬರ್ತಾರೆ. ಬರೋರೆಲ್ಲ ವಾಹನದಲ್ಲಿ ಬರ್ತಾರೆ. ಈಗ ನಾವೆಲ್ಲ ಮಾತಾಡ್ತಾ ಇದ್ದೀವಿ, ಇಲ್ಲಿ Madikeri ನಗರದಲ್ಲಿ ಬಹಳ ಸೀಮಿತ ವ್ಯವಸ್ಥೆ ಇದೆ, ಚಿಕ್ಕ ರೋಡು, ವಾಹನಗಳು ಜಾಸ್ತಿ ಆಗಿದೆ, ಇವೆಲ್ಲವನ್ನ ಚರ್ಚೆ ಆಗ್ತಾ ಇದೆ. ಅವೆಲ್ಲಗಳ ಮಧ್ಯೆ ಅವನ್ನ ಒಪ್ಪಿಕೊಂಡು, ಅದನ್ನ ಒಪ್ಪಿಕೊಂಡ ಮೇಲೆ ಅದಕ್ಕೆ ಹೇಗೆ ಬದಲಾವಣೆ ಮಾಡಿಕೊಂಡು ನಾವು ಕೆಲಸ ಮಾಡಬೇಕು ಅನ್ನೋದು ನಮಗಿರತಕ್ಕಂಥ ದೊಡ್ಡ ಸವಾಲು. ಆ ಸವಾಲು ನಾವು ಮಾತಾಡಿದಷ್ಟು ಈಸಿ ಅಲ್ಲ, ತುಂಬ ದೊಡ್ಡ ಸವಾಲಿದೆ. ಅದಕ್ಕೆ ನಾವು ಸನ್ನದ್ಧರಾಗಿದ್ದೀವಿ, ಬದ್ಧರಾಗಿದ್ದೀವಿ ಕೆಲಸ ಮಾಡಬೇಕು ಅಂತೇಳಿ. ಯಾಕೆಂತ ಹೇಳಿದ್ರೆ ನಮಗೂ ಇಲ್ಲಿ ಬೆಂಗಳೂರು ಥರ.
ಸಭೆಯಲ್ಲಿ ನಗರಸಭಾ ಅಧಿಕಾರಿ ಸೌಮ್ಯ, ತಮ್ಮಯ್ಯ ಮತ್ತಿತರ ಪೊಲೀಸ್ ಅಧಿಕಾರಿಗಳು ಹಾಜರಿದ್ದರು.